ಹಾರ್ದಿಕ ಶುಭಾಶಯಗಳು. ಮೇಡಮ್, ನಿಮಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ ನೋಡಿ, ಯಾವ ರಾಶಿ ಶುಭ, ಯಾವ ರಾಶಿ ಅಶುಭ, ಯಾವ ರಾಶಿಗೆ ಗುರು ಪ್ರವೇಶ ಮಾಡ್ತಾ ಇದ್ದಾನೆ, ಯಾವ ರಾಶಿಗೆ ಗುರು ಪ್ರವೇಶ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಒಳಿತು ಮತ್ತು ಕೆಡುಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ crystal ಜ್ಯೋತಿಷಿ ಮೀತಾ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಕರ್ನಾಟಕದ ಸಮಸ್ತ ಕನ್ನಡ ನಾಡಿನ ಜನತೆಗೂ ಕೂಡ ದೀಪಾವಳಿಯ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಮೇಡಮ್, ನಿಮಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು Deepavali ಹಬ್ಬ, ದೀಪಾವಳಿ ಹಬ್ಬದ ವಿಶೇಷತೆ ಜೊತೆ ಜೊತೆಗೆ ಯಾವ ಯಾವ ರಾಶಿಗೆ ಇವತ್ತು ಗುರು ಪ್ರವೇಶ ಮಾಡ್ತಾ ಇದ್ದಾನೆ, ಈ ಗುರು ಪ್ರವೇಶ ಮಾಡೋದ್ರಿಂದ ಏನೆಲ್ಲ ಲಾಭ ಆಗತ್ತೆ, ಏನೆಲ್ಲ ತೊಂದರೆಗಳಾಗತ್ತೆ ಅಂದರೆ ನೀವು ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೀರಿ.
Thank you.
ಇವತ್ತು ಮಕ, ಕುಂಭ, ಮೀನ ರಾಶಿಗೆ ಗುರು ಪ್ರವೇಶ ಮಾಡ್ತಾ ಇದ್ದಾನೆ, ಇದರಿಂದ ಏನೆಲ್ಲ ಸಮಸ್ಯೆ ಮತ್ತು ಏನೆಲ್ಲ ಒಳಿತಾಗತ್ತೆ ಅಂತ ತಿಳಿಸ್ತಾ ಹೋಗೋದಾದ್ರೆ.
ನೋಡಿ, ಆಲ್ರೆಡಿ 19ನೇ ತಾರೀಕಿಗೆ ಗುರು ಪ್ರವೇಶ ಆಗಿದೆ, 18, 19ಕ್ಕೆ. ಸೊ ಇವತ್ತು ಪೂರ್ಣ ಗುರು ಬಂದು ಕಟಕ ರಾಶಿಯಲ್ಲಿ ಇದ್ದಾನೆ ಆಲ್ರೆಡಿ. ಗುರು ಯಾಕಂದರೆ ಕೊಡೋರಿಗೆ ಯೋಗವನ್ನು ಕೊಡ್ತಿರ್ತಾನೆ. ಮತ್ತು ಕೆಲವೊಂದು ರಾಶಿಗಳಿಗೆ ಹೇಳ್ತಾ ಬರ್ತಾ ಇದ್ದೀನಿ ಶುಭ ಫಲ ಅಶುಭ ಫಲಗಳನ್ನ. ನೋಡಿ, ಮಕರ ರಾಶಿಯವ್ರಿಗೆ ತುಂಬ ಟೈಮ್ ಕೆಟ್ಟಿತ್ತು. ಯಾಕಂದರೆ ಎರಡನೇ ಮನೇಲಿ ರಾಹು, ಮೂರನೇ ಮನೇಲಿ ಶನಿ ಇರೋದ್ರಿಂದ ಸಾಕಷ್ಟು ನೋವುಗಳನ್ನ ನೋಡಿದರೆ ಮತ್ತು ತುಂಬ ಲಾಸನ್ನು ನೋಡಿದರೆ ಮಕರ ರಾಶಿಯವರಿಗೆ ಟೈಮ್ ಕೆಟ್ಟಿತ್ತು. ಅದೇ ರೀತಿ ಗುರು ಬದಲಾವಣೆಯಿಂದ ಅಂತಂದರೆ ನೋಡಿ, ಗುರು ಮಿಥುನ ರಾಶಿಯಿಂದ, ಯಾಕಂದರೆ ರಾಶಿಗೆ ಆರನೇ ರಾಶಿ ಅದಾಗಿರುತ್ತೆ. ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬರೋದು ಎಲ್ಲೋ ಒಂದು ಕಡೆ ತುಂಬ ಮಕರ ರಾಶಿಯವರಿಗೆ ಒಂದು ಒಳ್ಳೆಯ ಒಂದು ಅವಕಾಶ ಅಂತ ಹೇಳುತ್ತೆ. ಈ 1.5 ತಿಂಗಳು ಮಕರ ರಾಶಿಯವರು ಏನೇ ಕಷ್ಟದಲ್ಲಿ ಸಿಕ್ಕಾಕೊಂಡಿದ್ರು, ಎಂಥ ಪ್ರಾಬ್ಲಮಲ್ಲಿದ್ದರು ಇವಾಗ ಹೊರಗಡೆ ಬರ್ತೀರಿ ಅಂತ ಹೇಳ್ಬೋದು. ನೋಡಿ, ಮಕರ ರಾಶಿಯವರಿಗೆ ಕಟಕ ರಾಶಿಗೆ ಗುರು ಬಂದಿರೋದು ಏಳನೇ ಮನೆ ಗುರು ಆಗಿರುತ್ತೆ. ಏಳನೇ ಮನೇಲಿ ಸಪ್ತಮದ ಗುರು ಬಂದು ಎಲ್ಲ ಒಳ್ಳೆ ಫಲಗಳನ್ನೇ ಕೊಡ್ತಾನೆ. ಅದೇ ರೀತಿ ಗುರು ನೇರ ದೃಷ್ಟಿ ಮಕರ ರಾಶಿಗೆ ಬೀಳೋದ್ರಿಂದ ಕೆಲಸ ಕಾರ್ಯಗಳಲ್ಲಿ, ಮನೆಯಲ್ಲಿ ಶುಭ ಕಾರ್ಯಗಳಾಗೋದು, ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದಾಗೋದು, ಮತ್ತು ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ ಅದರಲ್ಲೂ ಕೂಡ ಯಾರಾದರೂ ನಿಮ್ಮ ಜೊತೆ ತುಂಬ ಮಾತಾಡ್ದಿರಾ ಮಾತು ಬಿಟ್ಟಿದ್ರೆ, ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ನೀವೇನಾದರೂ ಡಿವೈಡ್ ಆಗಿದ್ದರೆ ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ಅದು ಕೂಡ ನಿಮಗೆ ತುಂಬ ಚೆನ್ನಾಗಾಗುತ್ತೆ. ಮನಸ್ತಾಪಗಳಿದ್ದರೆ ಅದು ಕೂಡ ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಮತ್ತು ನಿಮ್ಮ ಕೆಲಸ ಕಾರ್ಯ ಅಂತ ಬಂದಾಗ ನೋಡಿ, ಗುರು ನಿಮಗೆ ಎರಡನೇ ಮನೆ ರಾಹು ಮತ್ತು ಮೂರನೇ ಮನೆ ಶನಿ ಇರ್ತಾರೆ. ಗುರುವಿನ ಸಪ್ತಮ ದೃಷ್ಟಿ ಮಕರ ರಾಶಿ ಮೇಲೆ, ಅದೇ ರೀತಿ ಗುರುವಿನ ಒಂಬತ್ತನೇ ದೃಷ್ಟಿ ನಿಮಗೆ ಮೂರನೇ ಮನೆ ಅಂದರೆ ಶನಿ ಇರೋ ಮನೆಯಲ್ಲಿ ಒಂಬತ್ತನೇ ದೃಷ್ಟಿ ಶನಿ ಮೀನರಾಶಿಗೆ ಶನಿ ಮೇಲೆ ಬಿದ್ದಾಗ ಅಲ್ಲೂ ಕೂಡ ನಿಮಗೆ ಪಾಸಿಟಿವ್ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಮೂರನೇ ಮನೆಯಿಂದ ಅಂದರೆ ಯಾರಾದರೂ ತುಂಬ ಮಿತ್ರವರ್ಗದವರಿಂದ ನಿಮಗೆ ಹೆಲ್ಪ್ ಆಗೋದಾಗಿರ್ಬೋದು, ಅಥವಾ ನಿಮ್ಮ ಅಣ್ಣ ತಂಗಿ ಇವ್ರ ಕಡೆಯಿಂದ ಏನಾದರೂ ಸಹಾಯ ಆಗೋದಾಗಿರ್ಬೋದು, ಅಥವಾ ಏನಾದರೂ ನಿಮಗೆ ಆ ಕಡೆಯಿಂದ ಏನಾದರೂ ಬರಬೇಕಾಗಿದ್ರೆ ಅದು ಕೂಡ ಬಂದು ನಿಮ್ಮ ಒಂದು ಇದಕ್ಕೆ ಸೇರ್ಕೊಳ್ಳೋದಾಗಿರ್ಬೋದು. ಇದೆಲ್ಲ ಕೂಡ ಆಗ್ತಾ ಇರುತ್ತೆ ಮಕರ ರಾಶಿಯವರಿಗೆ. ಎಲ್ಲ ಒಂದು ಕಡೆ 1.5 ತಿಂಗಳು ಮಕರ ರಾಶಿಯವರು ಏನೇ ಕೆಲಸಗಳಿದ್ರು ಅದನ್ನು ನೀವು ನಡೆಸ್ಕೊಳ್ಬೋದು. ನಿಮ್ಮಲ್ಲಿ ನೆರವೇರುತ್ತೆ ಅಂತ ಹೇಳ್ಬೋದು. ನೋಡಿ, ಮಕರ ರಾಶಿಯವರಿಗೆ 12ನೇ ಮನೆ, 12ನೇ ಮನೆ ಅಂತಂದರೆ ಧನಸ್ಸು ರಾಶಿ 12ನೇವನಾಗಿರ್ತಾನೆ, 12ನೇ ಮನೆ ಆಗಿರುತ್ತೆ. ಅಲ್ಲೂ ಕೂಡ ಧನಸ್ಸು ಮತ್ತು ವೃಶ್ಚಿಕ ರಾಶಿ ಬಂದು 11ನೇ ಮನೆ ಆಗಿರುತ್ತೆ. ಹಾಗಾಗಿ ಗುರುವಿನ ದೃಷ್ಟಿ, 5ನೇ ದೃಷ್ಟಿ ವೃಶ್ಚಿಕ ರಾಶಿ ಮೇಲೆ ಬಿದ್ದಾಗ ಅಲ್ಲೂ ನಿಮಗೆ ಲಾಭನೇ ನೋಡ್ತೀರಾ. ಅಂದರೆ ದುಡ್ಡು ಕಾಸಿನ ಸಮಸ್ಯೆಯಿಂದ ಏನು ಇಷ್ಟು ದಿನ ಟೈಟಾಗಿರ್ತೀರಾ ಮಕರ ರಾಶಿಯವರು, ಖಂಡಿತವಾಗ್ಲೂ ಅದರಿಂದ ಹೊರಗಡೆ ಬರ್ತೀರಾ. ಮತ್ತು ಎಲ್ಲೋ ಒಂದು ಕಡೆ ನಿಮಗೆ ಎಲ್ಲೊಂದು ಕಡೆ ದಾರಿ ಕೂಡ ಸಿಗ್ತಾ ಹೋಗುತ್ತೆ ಮಕರ ರಾಶಿಯವ್ರಿಗೆ. ಇಷ್ಟು ದಿನ ಪಾಪ ತುಂಬ ಕಷ್ಟದಲ್ಲಿದ್ರಿ ಮಕರ ರಾಶಿಯವರು, ಆ ಕಷ್ಟವನ್ನು ತಳ್ಳಿ ಹಾಕಿ ಹೊರಗಡೆ ಬರ್ತಿದ್ದೀರಾ ಅಂತ ಹೇಳ್ಬೋದು. ಹಾಗಾಗಿ ಮಕರ ರಾಶಿಯವರು ಯಾರ್ಯಾರೆಲ್ಲ ಇದ್ದೀರಾ, ಅದರಲ್ಲೂ ನೋಡಿ ಮಕರ ರಾಶಿಯಲ್ಲಿ ಉತ್ತರಾಷಾಢ ನಕ್ಷತ್ರ ಆಗಿರ್ಬೋದು, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ 1 ಮತ್ತು 2ನೇ ಪಾದದವರು, ಇವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ತುಂಬ ಪಾಸಿಟಿವ್ ಇರುತ್ತೆ. ಈ ನಕ್ಷತ್ರದವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹೆಲ್ಪ್ ಅಂತಂದರೆ ಈ ನಕ್ಷತ್ರದವ್ರಿಗೂ ಕೂಡ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ನಡೀತಾ ಹೋಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಆ ನಕ್ಷತ್ರದವರು ಯಾವ ದಿನ ಮಾಡಬೇಕು, ಯಾವ ಒಂದು ಡೇನಲ್ಲಿ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಏನೇ ಕೆಲಸ ಬಂದರೂ ನಿಮಗೆ ಪಾಸಿಟಿವ್ ಆಗುವಂಥ ನಕ್ಷತ್ರಗಳಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ 1.5 ತಿಂಗಳು ನಿಮ್ಮದೇ ಅಂತ ಹೇಳ್ಬೋದು. ಮಕರ ರಾಶಿಯವರು ತುಂಬ ಹ್ಯಾಪಿಯಾಗಿ ತುಂಬ ಚೆನ್ನಾಗಿ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಜೊತೆಗೆ ನೋಡಿ, ನೀವು ಮಕರ ರಾಶಿಯವರು ಅತಿ ಹೆಚ್ಚು ಶನಿಯನ್ನು ಆರಾಧಿಸ್ಬೇಕಾಗುತ್ತೆ. ಮತ್ತು ಗುರು ನಿಮಗೆ ಒಳ್ಳೇದು ಮಾಡ್ತಿರೋದ್ರಿಂದ ಗುರುವನ್ನು ಕೂಡ ತುಂಬ ಆರಾಧಿಸ್ಬೇಕಾಗುತ್ತೆ. ಗುರುವನ್ನು ಆರಾಧಿಸ್ಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸದಾ ನಿಮ್ಮ ವಾಸ್ಕಲ್ ಏನಿದೆ, ನಿಮ್ಮ ಮನೆಯ ಬಾಗಿಲು ವಾಸ್ಕಲ್ಗೆ ಸದಾ ಒಂದೊಂದು ಚಿಟಿಕೆ ಅರಿಶಿಣನಾದರೂ ಅದ್ರ ಮೇಲೆ ಹಾಕಬೇಕಾಗುತ್ತೆ. ಯಾಕಂದರೆ ಎಲ್ಲರಿಗೂ ಗೊತ್ತು ವಾಸ್ಕಲ್ಗೆ ಅರಿಶಿಣ ಇಡೋದು, ಕುಂಕುಮ ಇಡೋದು ಆಲ್ಮೋಸ್ಟ್ ಎಲ್ಲರೂ ಅದನ್ನು ಮಾಡೇ ಮಾಡ್ತಾರೆ. ಆದರೆ ಈ 1.5 ತಿಂಗಳು ಬಿಡ್ದೀರ ಒಂದು ದಿನ ನಿಮ್ಮ ವಾಸ್ಕಲ್ಗೆ ಅರಿಶಿಣವನ್ನು ಹಚ್ಚಿ ಅಥವಾ ಅರಿಶಿಣದಲ್ಲಿ ಬಳೀರಿ, ಅದು ನಿಮಗೆ ತುಂಬ, ಯಾಕಂದರೆ ಗುರು ನಿಮ್ಮ ಮನೆಗೆ ಬರ್ತಿದ್ದಾನೆ, ನಿಮಗೆಲ್ಲೋ ನಿಮಗೆ ಪಾಸಿಟಿವ್ ಆಗ್ತಿದೆ ಅಂತಂದರೆ ಅವನು ನಿಮ್ಮ ಹೊಸಲನ್ನ ದಾಟ್ಕೊಂಡು ಬರಬೇಕಾಗತ್ತೆ. ಹಾಗಾಗಿ ಅಲ್ಲೇ ನೀವು ಅವನ್ನ ಒಂದು ಒಳ್ಳೆಯ ಇದರಿಂದ ಆಗಮನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಮನೇಲಿ ಮಕರ ರಾಶಿಯವರು, ಅದರಲ್ಲೂ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರದವರು ಯಾರೇ ಇದ್ದರೂ ನಿಮ್ಮ ಮನೆಯಲ್ಲಿ ಪಾಸಿಟಿವ್ನ ಫಸ್ಟು, ಅಂದರೆ ಒಂದು ಅದೃಷ್ಟ ಒಂದು ನಮ್ಮ ಮನೆಗೆ ಬರಮಾಡ್ಕೊಳ್ಳೋದಕ್ಕೆ ಒಂದು ಶುಭ ಸಂಕೇತವನ್ನು ಕೊಡಬೇಕಾಗುತ್ತೆ. ಹಾಗಾಗಿ ಅರಿಶಿಣವನ್ನು ಡೈಲಿ ನಿಮ್ಮ ಮನೆ ವಾಸ್ಕಲ್ಗೆ ಹಚ್ಚಿ 1.5 ತಿಂಗಳು ಬಿಡ್ದೀರ ನೀವು ಮಾಡಿ ನೋಡಿ, ಖಂಡಿತವಾಗ್ಲೂ ಗುರು ನಿಮಗೆ ಎಲ್ಲೋ ಒಂದು ಕಡೆ ಒಳ್ಳೇದು ಮಾಡ್ತಾನೆ. ಜೊತೆಗೆ ಗುರು ಮತ್ತು ಶುಕ್ರ ಇವರಿಬ್ಬರ ಒಂದು ಸ್ಟೋನನ್ನು ನಮ್ಮಲ್ಲಿ ಸಿಕ್ಕುತ್ತೆ. ಅವರ ಒಂದು ಸ್ಟೋನು ನಿಮ್ಮ ಮನೇಲಿ ಇಡಿ, ಗುರುನೇ ತಂದು ನಿಮ್ಮ ಮನೇಲಿ ಇಟ್ಕೊಂಡಂಗಾಗುತ್ತೆ. ಡೈಲಿ ಹೇಳ್ತಾ ಇದ್ದೀನಿ, ತುಂಬ ಜನ ಕೂಡ ಆ ಗುರುವಿನ ಸ್ಟೋನ್ ಆಗಿರ್ಬೋದು, ಬ್ರೇಸ್ಲೆಟ್ ಆಗಿರ್ಬೋದು ತೊಗೊಂಡೋಗ್ತಿದ್ದಾರೆ, ಯೂಸ್ ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಅವರಿಗೆ ಗುರುವಿನ ಅನುಗ್ರಹ ನಿಮ್ಮ ಮನೆಗೆ ಬರ್ತಾ ಇದೆ ಅಂತ ಹೇಳ್ಬೋದು, ಅದೃಷ್ಟ ನಿಮ್ಮ ಮನೆಗೆ ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ಮಕರ ರಾಶಿಯವರು ತಪ್ಪದಿರ ಈ ಒಂದು ಟಿಪ್ಸನ್ನು ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ಕುಂಭರಾಶಿ.
ಕುಂಭರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿತ್ತು. ಯಾಕಂದರೆ ರಾಶಿಗೆ ರಾಹು ಬಂದಿರೋದ್ರಿಂದ ಮತ್ತು ಎರಡನೇ ಮನೆ ರಾಶಿಯಾಧಿಪತಿ ಶನಿ ಎರಡನೇ ಮನೆಗೆ ಹೋಗಿರೋದ್ರಿಂದ ಮತ್ತು ಗುರುವಿನ ಅನುಗ್ರಹ ಕೂಡ ಇತ್ತು. ಗುರು ರಾಶಿಗೆ ನೋಡಿ ಐದನೇ ಮನೇಲಿತ್ತು. ಹಾಗಾಗಿ ಎಲ್ಲೋ ಒಂದು ಕಡೆ ಪೂರ್ವ ಪುಣ್ಯ ಆಗಿರ್ಬೋದು, ಏನೋ ಕೆಲಸ ಕಾರ್ಯಗಳಾಗಿರ್ಬೋದು, ಇವೆಲ್ಲ ನಡೀತಾ ಇತ್ತು ರಾಹು ಮತ್ತು ಕೇತುಗಳ ಬದಲಾವಣೆ ಆದಮೇಲೆ. ಆದರೆ ಈಗ ಈ ಒಂದು ಗುರುವಿನ ಬದಲಾವಣೆ ಆದಮೇಲೆ ಕುಂಭರಾಶಿಯವ್ರಿಗೆ ಟೈಮು ಕೆಟ್ಟಿದೆ. ಟೈಮ್ ಕೆಟ್ಟಿದೆ ಅಂದರೆ ಎಲ್ಲದಕ್ಕೂ ಪರಿಹಾರ ಇದೆ. ಹಂಗಂತ ಯಾರೂ ಸಾವು ನೋವುಗಳನ್ನ ನೋಡೋದಿಲ್ಲ, ಎಲ್ಲ ಕಳ್ಕೊಂಡು ಬೀದಿಗೆ ಬರೋದಿಲ್ಲ. ಯಾಕಂದರೆ ಏನೋ ಒಳ್ಳೇದಾಗ್ತಾ ಇತ್ತು, ಚೆನ್ನಾಗಿ ಆಗ್ತಿರೋ ಟೈಮಲ್ಲಿ ಅಲ್ಪ ಸ್ವಲ್ಪ ಎಲ್ಲೋ ಒಂದು ಕಡೆ ಮಾತಿನಲ್ಲಿ ಸಿಕ್ಕಾಕೊಳ್ಳೋದಾಗಿರ್ಬೋದು, ಅಥವಾ ಕೋರ್ಟು ಕಚೇರಿದು ಏನಾದರೂ ನಡೀತಿದ್ರೆ ಅದು ಬಂದು ಸ್ವಲ್ಪ ಅದು ರೈಸ್ ಆಗೋದಾಗಿರ್ಬೋದು, ಇಲ್ವಾ ಹಣದ ಪರಿಸ್ಥಿತಿ ಸ್ವಲ್ಪ ನಿಮ್ಮಲ್ಲಿ ಇಕ್ಕಟ್ಟನ್ನು ತರಿಸೋದಾಗಿರ್ಬೋದು. ಹಣದ ವಿಚಾರ ಅಂತ ನೋಡಿದಾಗ ಎಲ್ಲೋ ಒಂದು ಕಡೆ ನಿಮಗೆ ಸ್ವಲ್ಪ ಟೈಟ್ ಆಗ್ಬೋದು, ಅಥವಾ ಸಂಪಾದನೆ ಆಗ್ತಿದ್ರು ಎಲ್ಲೋ ಒಂದು ಕಡೆ ಹಣ ಖರ್ಚಾಗ್ತಾ ಇರೋದಾಗಿರ್ಬೋದು, ಇಲ್ವಾ ಸಂಪಾದನೆ ಮಾಡಿರೋದನ್ನ ಯಾರ್ದೋ ಒಂದು ಕಡೆ ಇವಾಗ ನೋಡಿ ಏನೋ ಒಂದು ಕೆಲಸ ಮಾಡಿರ್ತೀರ, ಆ ಕೆಲಸಕ್ಕೆ ದುಪ್ಪಟ್ಟು ಹಣ, ಇಲ್ಲ ಒಂದು ಪ್ರಾಪರ್ಟಿ ತೊಗೊಂಡಿರ್ತೀರ, ಅದಕ್ಕೆ ಇನ್ವೆಸ್ಟ್ ಮಾಡೋದಾಗಿರ್ಬೋದು. ಈ ರೀತಿ ಎಲ್ಲೋ ಒಂದು ಕಡೆ ಕೈಲಿ ನಿರ್ದಿರ ಹಣ ಹೋಗ್ತಾ ಇರುತ್ತೆ. ಆದರೂ ರಾಹು ರಾಶಿಯಲ್ಲಿರೋದ್ರಿಂದ ದುಡ್ಡು ಕಾಸಿಗೇನು ಸಮಸ್ಯೆ ಇರೋದಿಲ್ಲ. ಅದೇ ರೀತಿ ನೋಡಿ ನಿಮಗೆ ಧನಸ್ಥಾನ ಎರಡನೇ ಮನೆಗೆ ಗುರುವಿನ ಒಂದು ಒಂಬತ್ತನೇ ದೃಷ್ಟಿ ಬೀಳ್ತಾ ಇರೋದ್ರಿಂದ ಅಲ್ಲೂ ಕೂಡ ನಿಮಗೆ ಅಲ್ಪ ಸ್ವಲ್ಪ ದುಡ್ಡಿನ ಸಮಸ್ಯೆ ಏನೂ ಬರಲ್ಲ. ನನ್ನ ಪ್ರಕಾರ ದುಡ್ಡು ಎಲ್ಲೋ ಒಂದು ಕಡೆ ಯಾವುದೋ ಒಂದು ಕಡೆ ನಿಮಗೆ ಬರ್ತಾ ಇರುತ್ತೆ. ಜೊತೆಗೆ ನೋಡಿ ನಿಮಗೆ ಹಿಂದಿನ ಮನೆ ಅಂದರೆ ಮಕರ ರಾಶಿ, ಮಕರ ರಾಶಿಗೆ ಸಪ್ತಮ ದೃಷ್ಟಿ ಗುರು ದೃಷ್ಟಿ ಬೀಳೋದ್ರಿಂದ ಅಲ್ಲೂ ನೀವು ತುಂಬ ವ್ಯಯಸ್ಥಾನ ಅಂತ ಹೇಳ್ತೀವಿ. ಅಲ್ಲಿ ಏನಾದರೂ ನೀವು ಕಳ್ಕೊಳ್ಳೋದಿದ್ರೆ ಅಲ್ಲೂ ಕೂಡ ಎಲ್ಲೋ ಒಂದು ಕಡೆ ಅಲ್ಲೂ ನಿಮಗೆ ಸಪೋರ್ಟ್ ಆಗಿರ್ತಾನೆ. ಆದರೆ ನಿಮಗೆ ಗುರು ಬಂದು ಆರನೇ ಮನೇಲಿ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಏನಪ್ಪ ಅಂತಂದರೆ ಮನೇಲಿ ಸ್ವಲ್ಪ ಕಿರಿಕಿರಿ ಆಗ್ಬೋದು, ಕುಟುಂಬದ ಜಗಳ ಆಗ್ಬೋದು, ಅಥವಾ ಹೊರಗಡೆ ಜಗಳ ಆಗ್ಬೋದು, ಈ ಥರ ಒಂದು ಆಗ್ತಿರುತ್ತೆ. ಅಥವಾ ಏನಾದರೂ ನೀವೇನಾದರೂ ಗೊತ್ತಿಲ್ದಿರ ಏನಾದರೂ ತಪ್ಪುಗಳನ್ನ ಮಾಡಿದರೆ ಅದು ಎಲ್ಲೋ ಒಂದು ಕಡೆ ಗೊತ್ತಾಗೋದಿರ್ಬೋದು, ಅದರಿಂದ ಮನಸ್ತಾಪ ಆಗೋದಾಗಿರ್ಬೋದು, ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತ ಆಗೋದಾಗಿರ್ಬೋದು, ಇವೆಲ್ಲ ಕೂಡ ನಡೀತಾ ಇರುತ್ತೆ. ಜೊತೆಗೆ ಮುಖ್ಯವಾಗಿ ನೋಡಿ ನಿಮಗೆ ಸೂರ್ಯ ಮತ್ತು ಬುಧ, ಶುಕ್ರನು ಮತ್ತೆ ಚೇಂಜ್ ಆಗ್ತಿದ್ದಾರೆ, ಮತ್ತು ಬುಧ ಮತ್ತು ಶುಕ್ರ ಚೇಂಜ್ ಆಗ್ತಿರೋದ್ರಿಂದ ಎಂಟನೇ ಮನೆಯಲ್ಲಿ ಶುಕ್ರ ಬರ್ತಾನೆ, ಆದರೆ ಒಂಬತ್ತನೇ ಮನೆಯಲ್ಲಿ ಬುಧ ಬರ್ತಾನೆ. ಒಂಬತ್ತನೇ ಮನೆಯಲ್ಲಿ ಬುಧ ಮತ್ತು 10ನೇ ಮನೆಗೆ ಕುಜ ಮತ್ತು ಬುಧ ಮತ್ತೆ 10ನೇ ಮನೆಗೆ ಬರ್ತಾರೆ. ಈ ಒಂದು 24ನೇ ತಾರೀಕು ಬುಧ ಮತ್ತು ಕುಜ ಮತ್ತೆ ಟ್ರಾನ್ಸ್ಲೇಟ್ ಆಗ್ತಾರೆ. ಅದು ಕೂಡ ನಿಮಗೆ ಎಲ್ಲೋ ಒಂದು ಕಡೆ ಪಾಸಿಟಿವ್ ಅಂತ ಹೇಳ್ಕೊಬೋದು. ಯಾಕಂದರೆ ನೋಡಿ ಅಲ್ಲೂ ಕೂಡ ನಿಮಗೆ ಗುರು ದೃಷ್ಟಿ ಅಲ್ಲಿ ಬೀಳೋದ್ರಿಂದ, ಅಲ್ಲಿ ಐದನೇ ದೃಷ್ಟಿ ಬೀಳೋದ್ರಿಂದ, ವೃಶ್ಚಿಕ ರಾಶಿಗೆ ಐದನೇ ದೃಷ್ಟಿ ಬೀಳೋದ್ರಿಂದ ಅಲ್ಲೂ ಎಲ್ಲೋ ಒಂದು ಕಡೆ ನಿಮಗೆ ದಾರಿ ಸಿಕ್ಕುತ್ತೆ ಅಂತ ಹೇಳ್ಬೋದು. ನಿಮ್ಮ ಪ್ರಾಪರ್ಟಿ ಬಗ್ಗೆ ಏನಾದರೂ, ನಿಮ್ಮ ಪ್ರಾಪರ್ಟಿ ವಿಚಾರದಲ್ಲಿ ಅಥವಾ ನಿಮ್ಮ ಪ್ರಾಪರ್ಟಿ ಬಗ್ಗೆ ಏನಾದರೂ ರಿಕವರಿ ಮಾಡೋದಿದ್ರೆ ಖಂಡಿತ ಅದೆಲ್ಲವೂ ಕೂಡ ಆಗ್ತಾ ಹೋಗುತ್ತೆ. ಏನಪ್ಪ ಒಂದು ಅಂತಂದರೆ ಆರನೇ ಮನೆ ಗುರು ಏನು ಮಾಡ್ತಾನಪ್ಪ ಅಂತಂದರೆ ತುಂಬ ನೀವು ಏನೇ ದುಡ್ಡಿರಲಿ ಕಾಸಿರಲಿ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋ ಥರ ಮಾಡ್ತಾನೆ. ಅಂದರೆ ಮನೇಲಿ ಹೋಗಿ ನೆಮ್ಮದಿಯಾಗಿ ಮಲಗಕ್ಕಾಗದಿರೋವಂಥ ಒಂದು ಚಿಂತೆ ಕೊಡ್ತಾನೆ. ದುಡಿತಾ ಇರ್ತೀವಿ, ದುಡ್ಡು ಬರ್ತಾ ಇರುತ್ತೆ, ಎಲ್ಲ ಒಂದು ಕಡೆ ಹೋಗ್ತಾ ಇರುತ್ತೆ. ಆದರೆ ಯಾವುದಾದ್ರೂ ಒಂದು ತಪ್ಪುಗಳಲ್ಲಿ ಸಿಕ್ಕಾಕೊಳ್ಳೋದು, ಇಲ್ಲ ಮಾತಿನಲ್ಲಿ ಸಿಕ್ಕಾಕೊಳ್ಳೋದು, ಹೊರಗಡೆ ಜಗಳ ಮಾಡ್ಕೊಳ್ಳೋದು, ಮನಸ್ತಾಪ ಆಗೋದು, ತುಂಬ ಬೇಕಾಗಿರೋರ ಜೊತೆ ಜಗಳ ಮಾಡ್ಕೊಳ್ಳೋದು, ತುಂಬ ಬೇಕಾಗಿರೋರನ್ನ ಕಳ್ಕೊಳ್ಳೋದು, ಇವೆಲ್ಲ ಕೂಡ ಆಗ್ತಾ ಇರುತ್ತೆ ಕುಂಭರಾಶಿಯವ್ರಿಗೆ. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕು. ಪರಿಹಾರ ಅಂತಂದರೆ ಏನಿಲ್ಲ, ನೀವು ಕೂಡ ನೋಡಿ ಆಲ್ರೆಡಿ ರಾಹು ಕುಂಭರಾಶಿಯಲ್ಲಿರೋದ್ರಿಂದ ಅದರಲ್ಲೂ ನೋಡಿ ಧನಿಷ್ಠ ನಕ್ಷತ್ರ 3 4ನೇ ಪಾದ ಆಗಿರ್ಬೋದು, ಮತ್ತು ಶತಭಿಷ ನಕ್ಷತ್ರ 1 2 3 4ನೇ ಪಾದ ಆಗಿರ್ಬೋದು. ಇದು ರಾಹು ನಕ್ಷತ್ರ ಆಗಿರೋದ್ರಿಂದ ಇವರಿಗೆ ಸ್ವಲ್ಪ ತುಂಬ ಅತಿಯಾಗಿ ಕಾಣುತ್ತೆ. ಮತ್ತು ಪೂರ್ವಭಾದ್ರ ನಕ್ಷತ್ರ 2 3 2 3ನೇ ಪಾದ ಆಗಿರ್ಬೋದು. ಇವರೆಲ್ಲರಿಗೂ ಈ ನಕ್ಷತ್ರದವ್ರಿಗೂ ಕೂಡ ಸ್ವಲ್ಪ ಎಲ್ಲೋ ಒಂದು ಕಡೆ ಬೈ ಚಾನ್ಸ್ ಮಿಸ್ ಆಗಿ ಮತ್ತೆ ಅದು ಕೈಗೆ ಸಿಕ್ಕುವಂಥ ಚಾನ್ಸಸ್ ಇರುತ್ತೆ. ತುಂಬ ಮಿಸ್ ಏನು ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ಪರಿಹಾರ ಅಂತ ಎಲ್ಲರಿಗೂ ಇದೆ. ತುಂಬ ಬಿದ್ದೇ ಹೋಗ್ಬಿಟ್ಟಿದ್ದೀವಿ ಅಂತ ಅಂದ್ಕೊಳ್ಬೇಡಿ. ಅಲ್ಲೆಲ್ಲೋ ಒಂದು ಕಡೆ ನಿಮಗೆ ಎಚ್ಚರಿಸೋಕ್ಕೆ, ನಿಮ್ಮನ್ನು ಕಾಪಾಡೋದಕ್ಕೆ ನೋಡಿ ಹಿಂದೆ ಮನೆ ಮುಂದೆ ಮನೆ ಗುರುದೃಷ್ಟಿ ಬೀಳ್ತಾ ಇರುತ್ತೆ, ಮಧ್ಯದಲ್ಲಿ ನೀವಿರ್ತೀರ. ಎಲ್ಲೋ ತುಂಬ ಎಲ್ಲೂ ನಿಮಗೆ ಸಪೋರ್ಟೇ ಇಲ್ಲ ಅಂದರೆ ಕಷ್ಟ ಆಗ್ತಿತ್ತು. ಮತ್ತು ನೋಡಿ ನಿಮಗೆ 10ನೇ ಮನೆಯಲ್ಲೂ ಕೂಡ ಗುರುದೃಷ್ಟಿ ಬೀಳೋದ್ರಿಂದ ಅಲ್ಲೂ ಕೂಡ ನೀವೆಲ್ಲೋ ಬಚಾವಾಗ್ತೀರಾ ಅಂತ ಹೇಳ್ಬೋದು. ಕೆಲಸದ ವಿಚಾರದಲ್ಲಿ ಕಿರಿಕಿರಿ ಇರುತ್ತೆ, ಕೆಲಸದಲ್ಲಾಗಿರ್ಬೋದು, ನೀವು ಕೆಲಸಕ್ಕೆ ಹೋಗೋ ಕಡೆ ಆಗಿರ್ಬೋದು, ಅಥವಾ ನಿಮ್ಮ ಜೊತೆ ಕೆಲಸ ಮಾಡೋರಾಗಿರ್ಬೋದು, ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡೋರಾಗಿರ್ಬೋದು, ಕಿರಿಕಿರಿ ಆಗುತ್ತೆ. ಆದರೆ ಅಲ್ಲಿಗಲ್ಲಿ ಅದು ಸಮ ಆಗುತ್ತೆ, ಅದರಿಂದ ಏನೂ ತೊಂದರೆ ಇಲ್ಲ. ಅದೇ ರೀತಿ ಕುಂಭರಾಶಿಯವರು ತುಂಬ ನಿಮಗೆ ನೀವು ಮಾಡ್ಕೊಳ್ಬೇಕಾಗಿರೋ ರೆಮಿಡಿ ಏನಪ್ಪ ಅಂತಂದರೆ, ಗುರು 6ನೇ ಮನೇಲಿರೋದ್ರಿಂದ ನೋಡಿ ನೀವು ಒಂದು ಚೊಂಬು ನೀರು ಅಥವಾ ಒಂದು ಬಿಂದಿಗೆ ನೀರು ನಿಮ್ಗೆ ಹೇಗಾಗುತ್ತೋ ಹಾಗೆ ನೀವು ಈ ಪೌರ್ಣಮಿ ದಿನ ಹೊರಗಡೆ ಇಡಬೇಕಾಗುತ್ತೆ. ಫುಲ್ ನೈಟು ಹೊರಗಡೆ ಇಟ್ಟು ಆ ನೀರನ್ನು ತಗೊಂಡು ಬೆಳಗ್ಗೆ ಎದ್ದು ಆ ನೀರಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ನೀವು ಪ್ರತಿ ಪೌರ್ಣಮಿ ಅಂದರೆ ಒಂದು 2 ಪೌರ್ಣಮಿ ಸಿಕ್ಬೋದು. ಈ ಥರ ಮಾಡ್ಕೊಂಡು ಬಂದರೆ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಏನು ಈ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ತೀರ ಅದರಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತೀನಿ. ಜೊತೆಗೆ ತುಂಬ ಎಲ್ಲೋ ಅಥವಾ ಗಂಧ ಅರಿಶಿನವನ್ನು ಅತಿ ಹೆಚ್ಚು ನೀವು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅರಿಶಿನವನ್ನು ನೀವು ಯಾವಾಗಲೂ ಹೆಂಗಸರಾದರೆ ಖಂಡಿತವಾಗ್ಲೂ ನೀವು ಡೈಲಿ ಅರಿಶಿನವನ್ನು ನಿಮ್ಮ ಯಾವುದೇ ಒಂದು ಕೈಗಾದರೂ ಹಚ್ಕೊಳ್ಳಿ, ಕೆನ್ನೆಗಾದರೂ ಹಚ್ಕೊಳ್ಳಿ, ಎಲ್ಲಾದರೂ ಒಂದು ಕಡೆ ಅರಿಶಿನವನ್ನು ನೀವು ಹಚ್ಕೊಳ್ತಾ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ.
ಓಕೆ, ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಹಲೋ ನಮಸ್ತೆ. ಹಲೋ ನಮಸ್ತೆ.
ಹ್ಞೂ, ಹಲೋ.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ಹಲೋ, ನಮ್ಮ ಮಗನ ಬಗ್ಗೆ ತಿಳ್ಕೊಬೇಕಿತ್ತು. ನಾವು ದಾವಣಗೆರೆಯಿಂದ ಮಾಡ್ತಾ ಇದ್ದೀವಿ.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
22/7/97 ಮೇಡಮ್.
22/7/97
97. ಸಮಯ ಮಂಗಳವಾರ ರಾತ್ರಿ 12 ಗಂಟೆ ಮೇಡಮ್.
ರಾತ್ರಿ 12 ಗಂಟೆ. ಸರಿ ಮೇಡಮ್ ಇದ್ದಾರೆ, ಮಾತಾಡಿ.
12 ಗಂಟೆ. ಅವ್ರ ಬಗ್ಗೆ, ಅವನ ಮದುವೆ ಬಗ್ಗೆ, ಆಮೇಲೆ ಅವನದು ಕೆಲಸದ ಬಗ್ಗೆ ಕೇಳ್ಬೇಕಿತ್ತು ಮೇಡಮ್.
ನಮಸ್ತೆ ಮೇಡಮ್,
ಹ್ಞೂ, ನಮಸ್ತೆ ಮೇಡಮ್.
ಏನು ಮಾಡ್ತಿದ್ದಾರೆ ಇವಾಗ ನಿಮ್ಮ ಮಗ? ಕುಂಭರಾಶಿ, ಧನಿಷ್ಠ ನಕ್ಷತ್ರ.
ಹ್ಞೂ ಹ್ಞೂ ಮೇಡಮ್. ಧನಿಷ್ಠ ನಕ್ಷತ್ರ, ಕುಂಭ.
ಏನು ಮಾಡ್ತಿದ್?
ಅವನು ಯಾವ ಪ್ರೈವೇಟ್ ಇದರಲ್ಲಿದ್ದ ಮೇಡಮ್, ಬ್ಯಾಂಕಲ್ಲಿ. ಇವಾಗ ಕೆಲಸ ಬಿಟ್ಟು ಬೆಂಗಳೂರಿಗೆ ಹೋಗಿದ್ದಾನೆ.
ಹಾಂ
ನಮ್ಮದು ಹಳ್ಳಿ ಮೇಡಮ್.
ಹಾಂ ಹೇಳಿ.
ಅಲ್ಲಿ ಫುಡ್ ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗಿದ್ದಾನೆ.
ಹಾಂ ಹಾಂ
ಅದ್ರ ಬಗ್ಗೆ ಕೇಳಬೇಕಿತ್ತು, ಮದುವೆ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಮಾಡ್ತಾ ಇದ್ದಾರಾ?
ಎಲ್ಲಿ?
ಫುಡ್ ಬಿಸ್ನೆಸ್
ಇನ್ನೂ ಶುರು ಮಾಡಿಲ್ಲ ಮೇಡಮ್.
ಹಾಂ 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 ನೋಡಿ, ಅವ್ರಿಗೆ ಟೈಮ್ ಚೆನ್ನಾಗಿದೆ, ಇವಾಗ ನಡೀತಾ ಇರೋ ಟೈಮ್ ಚೆನ್ನಾಗಿದೆ.
ಇನ್ನೂ.
ಅವ್ರಿಗೆ 2016ರಿಂದ 2032 ಟೈಮ್ ಚೆನ್ನಾಗಿದೆ. ಆದರೆ ಅವ್ರಿಗೆ ಕುಜ ಕೆಟ್ಟಿದ್ದಾನೆ, ಅಂದರೆ ಮಂಗಳ ಕೆಟ್ಟಿದ್ದಾನೆ. ಹಂಗೆ ಕೆಟ್ಟಾಗ ಅವರು ಎಲ್ಲೋ ಒಂದು ಕಡೆ ಕೆಲಸ ಬಿಟ್ಟು ಫುಡ್ ಬಿಸ್ನೆಸ್ಸು ಅಂತ ಹೋದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಅದಕ್ಕೆ ಸಪೋರ್ಟ್ ಮಾಡುವಂಥ ಗ್ರಹಗಳು ಯಾವುದೂ ಇಲ್ಲ ಅವ್ರ ಜಾತಕ ನೋಡಿದಾಗ. ಫುಡ್ ಬಿಸ್ನೆಸ್ಸು ಅಂತಂದರೆ ಎಲ್ಲೋ ಒಂದು ಕಡೆ ಸ್ವಲ್ಪ 50% ಅಥವಾ 40% ಅಷ್ಟೇ ರಿಸಲ್ಟ್ನ ಕೊಡೋಕ್ಕಾಗುತ್ತೆ, 100% ರಿಸಲ್ಟ್ ಅವ್ರಿಗೆ ಸಿಕ್ಕೋದಿಲ್ಲ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಅವರ ಮ್ಯಾರೇಜ್ ಕೇಳಿದ್ರಿ. ಅವರ ಮ್ಯಾರೇಜ್ ಅಂತಂದರೆ ಎಲ್ಲಿ ಇವಾಗ ಮ್ಯಾರೇಜ್ ಏನಾದರೂ ಮಾಡಬೇಕು ಅಂತಂದರೆ ಈ ಒಂದು ವರ್ಷ ಬಿಟ್ಬಿಡಿ, ನೆಕ್ಸ್ಟು 2026 ಅವ್ರಿಗೆ ಮ್ಯಾರೇಜ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಆವಾಗ ಅವ್ರಿಗೆ ತುಂಬ ಒಳ್ಳೆಯ ಸಂಬಂಧ ಸಿಕ್ಕುತ್ತೆ. ಅಥವಾ ಅವರೇ ಯಾರನ್ನಾದರೂ ಇಷ್ಟಪಟ್ಟು ಮದುವೆ ಆಗುವಂಥದ್ದು ಕೂಡ ಈ ಅವ್ರ ಜಾತಕದಲ್ಲಿ ತೋರಿಸ್ತಿದೆ. ಹಾಗಾಗಿ ಅವ್ರ ಮ್ಯಾರೇಜ್ ಅಂತ ಬಂದಾಗ ಅಥವಾ ಅವ್ರು ಏನು ಫುಡ್ ಬಿಸ್ನೆಸ್ ಅಂತ ಮಾಡ್ತಿದ್ದಾರೆ ಅಂತ ಬಂದಾಗ ಆ ಫುಡ್ ಬಿಸ್ನೆಸ್ಗೆ ಕೆಟ್ಟಿರೋ ಗ್ರಹಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಕೆಟ್ಟಿರೋ ಗ್ರಹ ಅವ್ರಿಗೆ ಸಪೋರ್ಟ್ ಮಾಡಲ್ಲ. 40-50% ಮಾಡೋಕ್ಕೋದ್ರೆ ಎಲ್ಲೋ ಒಂದು ಕಡೆ ಸಾಲ ಮಾಡಿ ಕೈ ಸುಟ್ಕೋತಾರೆ ಅಂತ ಹೇಳುತ್ತೆ. ಅದಕ್ಕೆ ಅಂತಲೇ ನಮ್ಮ ನಂಬರ್ಗೆ ಕರೆ ಮಾಡಿ ಅವ್ರಿಗೆ ಕೆಟ್ಟಿರೋ ಅಂದರೆ ಕುಜ ಕೆಟ್ಟಿದ್ದಾನೆ ಅಂತಂದೆ ಅದನ್ನು ಅವರು ಪಾಸಿಟಿವ್ ಮಾಡ್ಕೊಳ್ಬೇಕಾಗತ್ತೆ. ನಡೀತಾ ಇರೋ ಗ್ರಹಕ್ಕೆ ಅವರು ಗುರು ದಶೆ ನಡೀತಾ ಇರೋದ್ರಿಂದ ಗುರುನ ತುಂಬ ಆರಾಧಿಸ್ಬೇಕಾಗುತ್ತೆ, ಗುರುನ ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಅದರ ಒಂದು ಬ್ರೇಸ್ಲೆಟು ಸ್ಟೋನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮೇಡಮ್, ನಿಮ್ಮ ಹತ್ರ ಇನ್ನಷ್ಟು ಮಾಹಿತಿಯನ್ನು ತಿಳಿಸ್ಕೊಳ್ತೀವಿ. ಮತ್ತು ಇದು ಗುರು ಪ್ರವೇಶ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ರಿ, ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾವು ಕಲೆ ಹಾಕ್ತೀವಿ. ನೋಡಿ ವೀಕ್ಷಕರೇ, ನೀವು ಕೂಡ ಮೇಡಮ್ನ ನೇರವಾಗಿ ಭೇಟಿಯಾಗಬೇಕು, ನಿಮ್ಮ ಜಾತಕವನ್ನು ಪರೀಕ್ಷೆ ಮಾಡಿಸ್ಕೋಬೇಕು. ಮತ್ತು ಏನಾದರೂ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದರೆ ನೀವು ಅವರ ಬಳಿ ಒಳಿತನ್ನು ಪಡೆದುಕೊಳ್ಳಬಹುದು, ಸ್ಟೋನ್ಗಳನ್ನು ಪರ್ಚೇಸ್ ಮಾಡಬಹುದು ಮತ್ತು ಬ್ರಾಸ್ಲೆಟ್ಗಳನ್ನು ಪರ್ಚೇಸ್ ಮಾಡಬಹುದು ಅಂತ ಹೇಳ್ತಾ ಈಗ ಒಂದು ವಿರಾಮ.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ವಿರಾಮದ ಬಳಿಕ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಹಲೋ, ನಮಸ್ತೆ.
ಹಲೋ. ಹಲೋ.
ನಮಸ್ತೆ ಸರ್, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಲೋ, ನಮಸ್ತೆ ಮೇಡಮ್. ಮೇಡಮ್, ಮಗಳ ಬಗ್ಗೆ ಹಿತಾಶ್ರೀ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಿ.
ಮಗಳ ಬಗ್ಗೆ ಮೇಡಮ್, ಹಿತಾಶ್ರೀ ಅಂತೇಳಿ ಮಗಳ ಹೆಸರು.
ಸರಿ, ನಿಮ್ಮ ಮಗಳ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
24/10/97,
ಸರಿ, ಸಮಯ
3:40 AM.
ಬೆಳಿಗ್ಗೆ. ಸರಿ, ಮೇಡಮ್ ಇದ್ದಾರೆ, ಮಾತಾಡಿ.
3:40 AM.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಹಲೋ, ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್. ಮೇಡಮ್, ನಮ್ಮ ಮಗಳ ಹೆಸರು ಹಿತಾಶ್ರೀ ಅಂತ ಹೇಳ್ಬಿಟ್ಟು.
ಸರ್ ಹಾಂ ಸರ್,
24/10/97, 3:40 ಸಮಯ.
ಆಯಿತು ಸರಿ. ಏನು ಪ್ರಶ್ನೆ ಸರ್?
ಮೇಡಮ್, ನಾವು ಅವಳಿಗೆ ಮದುವೆ ಮಾಡಬೇಕು ಅಂತ ಇದ್ದೀವಿ.
ಹಾಂ ಹಾಂ ಸರ್, ಅವ್ರದ್ದು
ನವೀನ್ ಕುಮಾರ್ ಅಂತೇಳಿ ಒಬ್ಬರು ಇದ್ದಾರೆ. ಅವ್ರಿಗೆ ಮದುವೆ ಮಾಡ್ಬೇಕು ಅಂತ ಮೇಡಮ್ ಹುಡುಗನಿಗೆ. ಅವ್ರದ್ದು ಹುಡುಗಂದು ಮೇಡಮ್ ಹೇಳಿ ಮೇಡಮ್.
ಕಟಕ ರಾಶಿ ಪುಷ್ಯ, ಕಟಕ ರಾಶಿ ಪುಷ್ಯ ನಕ್ಷತ್ರ ಬರುತ್ತೆ ಸರ್ ನಿಮ್ಮ ಮಗಳದು.
ಹೌದು ಮೇಡಮ್, ಹೌದು ಮೇಡಮ್.
ಸೊ ಏನು ಮಾಡ್ತಿದ್ದಾರೆ ನಿಮ್ಮ ಮಗಳು? ಏನು ಮಾಡ್ತಿದ್ದಾರೆ?
ಮೇಡಮ್, ಮಗಳು ಕೆಲ್ಸಕ್ಕೆ ಹೋಗ್ತಾಯಿಲ್ಲ ಮೇಡಮ್.
ಹೌದಾ? ನೋಡಿ, ಇವಾಗ 2024 2024ರಿಂದ ಚೆನ್ನಾಗಿದೆ ನಿಮ್ಮ ಮಗಳಿಗೆ, ತುಂಬ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬೋದು.
ಹಾಂ,
ಹಾಗಾಗಿ ಮದುವೆ ಸೆಟ್ಟಾಗಿದೆ, ಒಳ್ಳೆ ಸಂಬಂಧ ಅಂತ ಅಂದ್ಕೊಳ್ತೀನಿ. ಜೊತೆಗೆ ನೋಡಿ ಸರ್, ನಿಮ್ಮ ಮಗಳಿಗೆ ಏನಪ್ಪ ಅಂತಂದರೆ ಲಗ್ನದಲ್ಲಿ ರಾಹು ಮತ್ತು ಕೇತು ಇರೋದ್ರಿಂದ ಸ್ವಲ್ಪ ನಿಮ್ಮ ಮಗಳ ಕೈಯೇ ಒಂದು ಕೈ ಮೇಲೆ ಅಂತ ಅನಿಸುತ್ತೆ. ಅಂದರೆ ಯಾರ ಹತ್ರನಾದರೂ ಮಾತಾಡಿ ಅವ್ರನ್ನ ಒಂದು ಮಾತಾಡಿ ಅವ್ರನ್ನ ಇದು ಮಾಡ್ಕೊಳ್ಳೋದು ಒಂದು, ಅದು ಒಂದು ಕಲೆ ಅಂತ ಹೇಳ್ತೀನಿ. ಸೊ ಲಗ್ನದಲ್ಲಿ ರಾಹು ಇದ್ದರೆ ತುಂಬ ಒಳ್ಳೆಯದು. ಮತ್ತು ಔಟ್ಸೈಡ್ ಎಲ್ಲಾದರೂ ಹೋಗಿ ಕೆಲಸ ಮಾಡುವಂಥ ಯೋಗ ಏನಾದರೂ ಬಂದಿದೆಯಾ? ಹೊರಗಡೆ ದೇಶಕ್ಕೆ ಹೋಗೋದು ಅಥವಾ ಹೊರಗಡೆ ರಾಜ್ಯಕ್ಕೆ ಹೋಗೋ ಕೆಲಸ?
ಇಲ್ಲ ಮೇಡಮ್, ಅದೇನು ಬಂದಿಲ್ಲ ಮೇಡಮ್.
ಹಾಂ ಹಾಂ, ಆ ಥರ ಒಂದು ಆಪರ್ಚುನಿಟೀಸು ಬರ್ಬೋದು. ಬಟ್ ಇವಾಗ ನಡೀತಾ ಇರೋ ಟೈಮ್ ಮಾತ್ರ ನೋಡಿ ನಿಮ್ಮ ಮಗಳಿಗೆ ತುಂಬ ಸೂಪರು. 2024ರಿಂದ 2044ರವರೆಗೂ ತುಂಬ ಚೆನ್ನಾಗಿದೆ. ಆದರೆ ಒಂದು ಏನಪ್ಪ ಅಂತಂದರೆ ಮದುವೆ ಆದಮೇಲೆ ಎಲ್ಲೋ ಒಂದು ಕಡೆ ಸ್ವಲ್ಪ ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ ಅಂತ ಹೇಳುತ್ತೆ. ಯಾಕಂದರೆ ಕೆಲವೊಂದು ಗ್ರಹಗಳು ಕೆಟ್ಟಾಗ ಅಲ್ಲಿ ಮದುವೆಗೆ ಏನು ಬೇಕು, ಆ ಗ್ರಹಗಳು ಕೆಟ್ಟಾಗ ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಅಕಸ್ಮಾತ್ ಮದುವೆ ಮುಂಚೆನೂ ಸ್ವಲ್ಪ ಇವರು ಕಿತ್ತಾಡ್ಕೊಳ್ಬೋದು ಅಂತ ಹೇಳುತ್ತೆ ಇವ್ರ ಜಾತಕ. ಹಾಗಾಗಿ ಅದನ್ನು ಸ್ವಲ್ಪ ನೋಡ್ಕೊಳ್ಬೋದು. ಅವ್ರ ಟೈಮು ಅವ್ರಿಗೆ ಅವ್ರ ಕೆರಿಯರ್ನ ತುಂಬ ಚೆನ್ನಾಗಿ ಮಾಡುತ್ತೆ ಅಂತ ಹೇಳುತ್ತೆ. ಮತ್ತು ಅವರು ಕೂಡ ತುಂಬ ಚೆನ್ನಾಗಿರ್ತಾರೆ. ಇದಕ್ಕೆ ನೀವು ಈ ದಶ ಏನು ನಡೀತಿದೆ, ಅವ್ರಿಗೇನು ಟೈಮ್ ನಡೀತಿದೆ ಅದನ್ನು ನೀವು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಅವ್ರಿಗೆ ಶುಕ್ರನನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕಾಗುತ್ತೆ. ಶುಕ್ರವನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದರೆ ನೋಡಿ, ಆ ಶುಕ್ರನಿಗೆ ಸಂಬಂಧಪಟ್ಟಂಥ ಸ್ಟೋನು, ಬ್ರೇಸ್ಲೇಟು, ಅಥವಾ ಯಾರಾದರೂ ಹೆಂಗಸರಿಗೆ, ತುಂಬ ಹೆಂಗಸರಿಗೆ ಇವರು ಒಂದು ಸ್ವೀಟು, ಹೂವು, ಹಣ್ಣು ಈ ಥರ ಕೊಡಿಸೋದು, ಆ ಲೇಡೀಸ್ನ ತುಂಬ ಚೆನ್ನಾಗಿ ಮಾತಾಡಿಸೋದು, ಈ ಥರ ಎಲ್ಲ ಮಾಡ್ತಾಯಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಥರ ರೆಮಿಡೀಸ್ ಮಾಡ್ಕೊಳ್ಳೋಕೆ ಹೇಳಿ. ಜೊತೆಗೆ ಟೈಮ್ ಚೆನ್ನಾಗಿದೆ, ಆದರೆ ಮ್ಯಾರೇಜ್ ಲೈಫು, ಮ್ಯಾರೇಜಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸು, ಸ್ವಲ್ಪ ಕಿತ್ತಾಟ ಇರುತ್ತೆ. ಇದು ಮದುವೆಗೆ ತುಂಬ ಹತ್ತಿರ ಬಂದಾಗೂ ಇವ್ರು ಕಿತ್ತಾಡ್ಕೊಳ್ಬೋದು, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಳಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ. ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನಮ್ಮ ಯಜಮಾನ್ರ ಬಗ್ಗೆ ಸ್ವಲ್ಪ ಕೇಳಬೇಕಿತ್ತು ಮೇಡಮ್.
ಸರಿ, ನಿಮ್ಮ ಯಜಮಾನರ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನು ತಿಳಿಸಿ.
1-11-1990.
1-11-1990. ಸಮಯ ತಿಳಿಸಿಮ್ಮ.
ಸಮಯ ಗೊತ್ತಿಲ್ಲ ಮೇಡಮ್.
ಸರಿ, ಮೇಡಮ್ ಇದ್ದಾರೆ, ಮಾತನಾಡಿ.
ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ madam, happy Deepavali madam.
Thank you, same to you madam. ಏನು ರಾಶಿ ಮೇಡಮ್ ನಿಮ್ಮ ಮನೆಯವ್ರದ್ದು?
ನಮ್ಮ ಯಜಮಾನ್ರದ್ದು ಮೀನ ರಾಶಿ ಮೇಡಮ್.
ಹಾಂ ಹಾಂ, ಮೀನರಾಶಿ. ಮೀನರಾಶಿಯಲ್ಲಿ ಹೇಳಿ ಮೇಡಮ್, ಏನು ಸಮಸ್ಯೆ ಹೇಳಿ ಮೇಡಮ್, ಪ್ರಶ್ನೆ ಏನು ನಿಮ್ಮದು?
ಸಮಸ್ಯೆ ಅವ್ರದ್ದು ಸ್ವಲ್ಪ ಡ್ರೈವಿಂಗ್ ಮಾಡ್ತಾರೆ ಮೇಡಮ್ KSRTCನಲ್ಲಿ.
ಹಾಂ
ಅವ್ರದ್ದು ಒಂದು ಆಕ್ಸಿಡೆಂಟ್ ಆಗಿ ಕೇಸ್ ಆಗಿದೆ ಮೇಡಮ್, ಕೋರ್ಟಿಗೂ ಅಡ್ಡಾಡ್ತಿದ್ದಾರೆ.
ಹಾಂ ಹಾಂ.
ಅದು ಸ್ವಲ್ಪ ಜಾಸ್ತಿನೇ ಇದನ್ನು ಕೇಳ್ತಿದ್ದಾರೆ ಮೇಡಮ್ ಅಮೌಂಟು, ಅದೇನು ಬೇಗ ಕ್ಲಿಯರ್ ಆಗ್ತೈತೆ ಇಲ್ಲ ಅಂತಂದು ಹೇಳಿ ಮೇಡಮ್.
ನೋಡಿ, ಇವಾಗ ಮೀನರಾಶಿಯಲ್ಲಿ ಶನಿ ಬಂದಾಗಿಂದ ಹೇಳ್ತಾ ಇದ್ವಿ, ಮೀನರಾಶಿಗೆ ಟೈಮ್ ಕೆಟ್ಟಿದೆ, ಏನಾದರೂ ಒಂದಲ್ಲ ಒಂದು ಸಮಸ್ಯೆ ಬರ್ತಾ ಇರುತ್ತೆ ಅಂತ ಹೇಳ್ತಾನೆ ಬರ್ತಾ ಇದ್ದೀವಿ. ಅದೇ ರೀತಿ ನಿಮ್ಮ ಮನೆಯವ್ರದ್ದು ಕೂಡ ಮೀನರಾಶಿ. ಸೊ ಮೀನರಾಶಿಗೆ ಟೈಮ್ ಕೆಟ್ಟಿರೋದ್ರಿಂದ ನೋಡಿ ಈ ಥರ ಪ್ರಾಬ್ಲಮ್ಮು ಅತಿ ಹೆಚ್ಚಾಗುತ್ತೆ. ಮತ್ತು ಪ್ರಯಾಣ ಮಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು ಅಂತ ಹೇಳ್ಕೊಂಡೇ ಬಂದಿದ್ದೀವಿ. ಅದೇ ರೀತಿ ನೋಡಿ, ಇವಾಗ ಗುರು ಬದಲಾವಣೆ ಆಗಿದೆ. ಗುರು ಬದಲಾವಣೆ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಗುರು ದೃಷ್ಟಿ, ಗುರು 9ನೇ ದೃಷ್ಟಿ ರಾಶಿ ಮೇಲೆ ಬೀಳೋದ್ರಿಂದ ಅಲ್ಲೆಲ್ಲ ಒಂದು ಸ್ವಲ್ಪ ನಿಮಗೆ ಫೇವರ್ ಆಗ್ಬೋದು ಅಂತ ಹೇಳ್ಬೋದು. ಆದರೆ ದುಡ್ಡು ಖರ್ಚಾಗುತ್ತೆ ಅಂತ ಹೇಳುತ್ತೆ. ದುಡ್ಡು ಖರ್ಚಾಗ್ದಿರ ನೀವೇನೂ ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಮತ್ತು ನಿಮಗೆ ಪರಿಹಾರ ಮಾಡ್ಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ ಅಂತ ಸಾವಿರ ಸತಿ ನಾವು ಹೇಳ್ತಾನೆ ಇದ್ವಿ. ಮೀನ ರಾಶಿಯವ್ರಿಗಾಗಿರ್ಬೋದು, ಮಕರ ರಾಶಿಯವ್ರಿಗೆ, ಧನಸ್ಸು ರಾಶಿಯವ್ರಿಗೆ ಹೇಳ್ತಾನೆ ಬಂದ್ವಿ. ನೋಡಿ, ಕೆಟ್ಟಾದಮೇಲೆ ನೀವು ನನಗೆ ಒಳ್ಳೇದಾಗಬೇಕು ಅಂದರೆ ಅದು ಎಷ್ಟು ಮಟ್ಟಕ್ಕೆ ಸರಿ ಇರುತ್ತೆ ಹೇಳಿ. ಅದಕ್ಕೆ ಮುಂಚೆನೇ ನೀವು ಪರಿಹಾರ ಮಾಡ್ಕೊಳ್ಬೇಕು. ಮೀನ ರಾಶಿಯವರು ನೋಡಿ, ಇವಾಗ ತುಂಬ ನೀವೇನಪ್ಪ ಮಾಡಬೇಕು ಅಂತಂದರೆ, ನಿಮ್ಮ ರಾಶಿಯಲ್ಲಿ ಶನಿ ಇರೋದ್ರಿಂದ ಯಾರಿಗಾದರೂ ಕಪ್ಪು ವಸ್ತ್ರವನ್ನು ದಾನ ಮಾಡೋದಾಗಿರ್ಬೋದು, ಅಥವಾ ತುಂಬ ವಯಸ್ಸಾಗಿರೋರಿಗೆ ಒಂದು ಕಂಬಳಿ ಕೊಡಿಸೋದು, ಬಟ್ಟೆ ಕೊಡಿಸೋದು, ಈ ಥರ ತುಂಬ ಬಡವ್ರಿಗೆ ಈ ಥರ ಮಾಡ್ಕೊಂಡು ಬನ್ನಿ. ಕೋರ್ಟು ಕೇಸು ಅಂದಾಗ ನೀವು ಕಪ್ಪು ವಸ್ತ್ರವನ್ನು ದಾನ ಮಾಡಿ, ಏನೂ ಇಲ್ಲಾಂದರೆ ಒಂದು ಟವಲ್ಲು ಒಂದು ಬೆಡ್ಶೀಟು ತೊಗೊಂಡು ನೀವು ಯಾರಿಗಾದ್ರೂ ತುಂಬ ಬಡವ್ರು ಕೊಡಿ, ಒಳ್ಳೇದಾಗುತ್ತೆ. ಅಲ್ಲೆಲ್ಲೋ ಒಂದು ಕಡೆ ನಿಮಗೆ ಕಾಪಾಡ್ತಾನೆ, ಶನಿನೂ ಕಾಪಾಡ್ತಾನೆ. ಜೊತೆಗೆ ಗುರುದೃಷ್ಟಿ ಇರೋದ್ರಿಂದ ತುಂಬ ಸಣ್ಣ ಮಕ್ಕಳು ಇಲ್ಲ ತುಂಬ ಗುರು ಹಿರಿಯರಿಗೆ ನೀವು ಒಂದು ತಾಂಬೂಲ ಹಣ್ಣು ಕೊಟ್ಟು ಆಶೀರ್ವಾದ ಪಡೀರಿ, ಒಳ್ಳೆಯದಾಗುತ್ತೆ. ಮತ್ತು ಟೈಮು ಇವಾಗ ಈ 1.5 ತಿಂಗಳು ಪರವಾಗಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅದ್ರ ಜೊತೆಗೆ ನೋಡಿ ನಿಮಗೆ 8ನೇ ಮನೆ ಅಂತ ಹೇಳ್ತೀವಿ, ತುಲಾರಾಶಿಯಲ್ಲಿ ಸೂರ್ಯ ಮತ್ತು ಬುಧ ಕುಜ ಒಟ್ಟಿಗೆ ಇರೋದ್ರಿಂದ ಅದ್ರ ಎಫೆಕ್ಟು ಕೂಡ ನಿಮಗೆ ಆಗುತ್ತೆ. ಅಲ್ಲೂ ಕೂಡ ನಿಮಗೆ ದುಡ್ಡು ಖರ್ಚು ಮಾಡ್ಕೊಳ್ಳೋದು ಅಥವಾ ಎಲ್ಲೋ ಹೋಗಿ ಸಿಕ್ಕಾಕೊಳ್ಳೋದು ಅಥವಾ ತುಂಬ ಕಾನೂನಿನ ಸಮಸ್ಯೆ ಆಗೋದು ಇದೆಲ್ಲ ಆಗ್ತಾ ಇರುತ್ತೆ ಮೀನರಾಶಿಯವ್ರಿಗೆ. ನೀವು ಇದಕ್ಕೆ ಪರಿಹಾರ ಮಾಡಿಕೊಳ್ಳೇಬೇಕು. ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ನಮ್ಮಲ್ಲಿ ಕೋರ್ಟ್ಗೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಸ್ಟೋನ್ ಸಿಕ್ಕತ್ತೆ, ಅದನ್ನು ತಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳಿ. ನೀವು ಹೋಗಬೇಕಾದ್ರೆ ಅದನ್ನು ಕ್ಯಾರಿ ಮಾಡಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನೀವು ಆನ್ಲೈನ್ ಮುಖಾಂತರ ಆದರೂ ತರಿಸ್ಕೊಳ್ಬೋದು.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ,
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಸ್ವಲ್ಪ ಜೋರಾಗಿ ಮಾತಾಡಿ.
ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ನಿಮ್ಮ ಮಗನ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನು ತಿಳಿಸಿ.
October 4, 2008 madam.
October 4, 2008. ಸಮಯವನ್ನು ತಿಳಿಸಿ.
ಸಮಯ ಸಂಜೆ 6:16 ಮೇಡಮ್.
2008.
ಸಂಜೆ 6:16. ಸರಿ, ಮೇಡಮ್ ಇದ್ದಾರೆ, ಮಾತಾಡಿ.
ಮೇಡಮ್ ನಮಸ್ತೆ,
ಹಲೋ, ನಮಸ್ತೆ ಮೇಡಮ್.
ಏನು ಮಾಡ್ತಾರೆ ನಿಮ್ಮ ಮಗ?
ಡಿಪ್ಲೊಮಾ ಮಾಡ್ತಾ ಇದ್ದಾರೆ ಮೇಡಮ್, ಸೆಕೆಂಡ್ PU.
ಹಾಂ, ವೃಶ್ಚಿಕ ರಾಶಿ, ಜ್ಯೇಷ್ಠ ನಕ್ಷತ್ರನಾ?
ಹೌದು ಮೇಡಮ್.
ಏನು ಪ್ರಶ್ನೆ ನಿಮ್ಮದು?
ಮೇಡಮ್, ಸರಿಯಾಗಿ ಮಾತೇ ಕೇಳಲ್ಲ ಮೇಡಮ್. ಏನು ಹಿಂದಕ್ಕೆ ತಿರುಗಿ ತಿರುಗಿ ಇದು ಮಾಡ್ತಾನೆ ಮೇಡಮ್. ಕ್ಲಾಸಸ್ ಸರಿಯಾಗಿ ಅಟೆಂಡ್ ಆಗ್ತಾ ಇಲ್ಲ.
ಓದ್ತಾ ಇಲ್ವಾ?
ಇಲ್ಲ ಮೇಡಮ್.
ಹಾಂ ಹಾಂ, ಫಸ್ಟು ಚೆನ್ನಾಗಿ ಓದ್ತಿದ್ರಾ ಮುಂಚೆ?
ಇಲ್ಲ ಮೇಡಮ್, ಮೊದಲಿಂದನೂ ಸ್ವಲ್ಪ ಡಲ್ಲೇ ಇದ್ದ ಮೇಡಮ್. ಹೇಗೋ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಬರ್ತಾ ಇದ್ದ.
ಹಾಂ ಹಾಂ
ಈಗ ಹುಡುಗರ ಜೊತೆ ಹೋಗಿ ಹೋಗಿ ಮನೇಲಿ ಇವನೇ.
ಹಾಂ, ಸರಿ, ಕಾಲೇಜ್ಗೆ ಹೋದ್ಮೇಲೆ ತೀರಾ ಕೆಟ್ಟೋಗಿದ್ದಾರೆ, ತೀರಾ ಕೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ನೋಡಿ, ಅವ್ರಿಗೆ ನಡೀತಾ ಇರೋ ದಶೆ 2025ರಿಂದ 2032ರವರೆಗೂ ಅಂತ ಏನು ಟೈಮ್ ಚೆನ್ನಾಗಿಲ್ಲ, ತುಂಬ ಕೆಟ್ಟ ಟೈಮು ನಡೀತಾ ಇದೆ. ಮತ್ತು ಈ ಟೈಮಲ್ಲಿ ಏನಾದರೂ ಬಿದ್ದು ಗಿದ್ದು ಪೆಟ್ಟು ಮಾಡಿಕೊಂಡ್ರೆ ಖಂಡಿತ ತುಂಬ ತುಂಬ ಅಂತಂದರೆ ಈ ಮೂಳೆ ಗಿಳೆ ಮುರ್ಕೊಳ್ಳೋದಾಗಿರ್ಬೋದು, ಅದಕ್ಕೆ ತುಂಬ ರೆಸ್ಟ್ ಕೊಡೋದಾಗಿರ್ಬೋದು, ಹೊಲಿಗೆ ಹಾಕುವಂಥ ಒಂದು ಪರಿಸ್ಥಿತಿ ಅವ್ರಿಗೆ ಬರುತ್ತೆ ಖಂಡಿತ. ಅದನ್ನು ತುಂಬ ಹುಷಾರಾಗಿರಿ. ಗಾಡಿ ಗೀಡಿ ಕೊಟ್ಟರೆ, ವೆಹಿಕಲ್ ಕೊಟ್ಟರೆ ತುಂಬ ಜೋಪಾನವಾಗಿ ಓಡಾಡೋಕ್ಕೆ ಹೇಳಿ ನಿಮ್ಮ ಮಗನಿಗೆ. ಯಾಕಂದರೆ ಟೈಮ್ ಚೆನ್ನಾಗಿಲ್ಲಮ್ಮ ನಿಮ್ಮ ಮಗಂದು. ಹಾಗಾಗಿ ನೋಡಿ, 2025ರಿಂದನೂ ನಿಮ್ಮ ಮಗನ 5ನೇ ತಿಂಗಳಿಂದನೂ ಟೈಮ್ ಕೆಟ್ಟಿದೆ. ಬೇಕಾದರೆ ನೋಡಿ, 5ನೇ ತಿಂಗಳಿಂದ ತುಂಬ ನೀವು ಹೇಳಿದ ಮಾತು ಕೇಳೋದಿಲ್ಲ. ಮತ್ತು ಏನಾದರೂ ಕೆಟ್ಟ ಅಡಿಕ್ಷನ್ಗೆ ಈ ಒಂದು ಟೈಮಲ್ಲಿ ಅವ್ರೇನಾದರೂ ಶುರು ಹಚ್ಕೊಂಡ್ರೆ ಭಾರಿ ಕಷ್ಟ ಬಿಡೋದು. ಅದಕ್ಕೆ ಅಂತಲೇ ನೀವು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ಮತ್ತು ನಿಮ್ಮ ಮಗನಿಗೆ ಯಾವ ಗ್ರಹ ಕೆಟ್ಟಿದೆ ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕು. ಹಾಗಾಗಿ ಆ ಕೆಟ್ಟಿರೋ ಗ್ರಹಕ್ಕೆ ಪರಿಹಾರ ಮಾಡ್ಕೊಳ್ಳಿ, ಇಲ್ಲಾಂದರೆ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರಾ. ನಿಮ್ಮ ಮಗನೂ ಅಷ್ಟೇ, ನಿಮ್ಮ ಮಾತು ಕೇಳ್ತೀರಾ, ನಿಮಗೆ ಗೊತ್ತಿಲ್ದಿರ ಬೇರೆ ಕೆಲಸಗಳನ್ನ ಮಾಡೋಕ್ಕೆ ಶುರು ಹಚ್ಕೋತಾನೆ. ಈ ಟೈಮ್ ಆಗಿದೆ, ಗ್ರಹಗಳು ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ತಿದ್ದಾವೆ ಅವನಿಗೆ. ಹಾಗಾಗಿ ನೀವು ಇದಕ್ಕೆ ಪರಿಹಾರ ಮಾಡ್ಕೊಳ್ಳಿ. ನಮ್ಮ ನಂಬರ್ಗೆ ಕರೆ ಮಾಡಿ, ನಿಮ್ಮ ಮಗನ ಜಾತಕ ಇನ್ನೊಂದು ಸತಿ ಕೇಳಿ, ಅವ್ನಿಗೆ ಏನು ಬೇಕೋ ಅದನ್ನು ನಾವು ಕೊಡ್ತೀವಿ, ಅದನ್ನು ಯೂಸ್ ಮಾಡಿ.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮೇಡಮ್, ಇವತ್ತಿನ ಸಂಚಿಕೆಯಲ್ಲಿ ಈ ಮಕ ಕುಂಭ ಮೀನರಾಶಿಗೆ ಯಾವ ರೀತಿಯಾಗಿ ಗುರು ಪ್ರವೇಶ ಆಗತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.
ಇಷ್ಟೊತ್ತು ನೋಡಿರೋ ಸಮಸ್ತ ಕರ್ನಾಟಕ ಜನತೆಗೂ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ದೀಪಾವಳಿಯ ಆರ್ಥಿಕ ಶುಭಾಶಯಗಳು. ಹಾಗೆ ಎಲ್ಲ ಸಮಸ್ತ ನಾಡಿನ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.